ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಮನೆಯಲ್ಲಿ ಹಬ್ಬದ ಸಂಭ್ರಮ. ಹಬ್ಬದ ದಿನವೇ ಭಾಗ್ಯಗೆ ಆಘಾತ. ಆ ಕಡೆ ಶ್ರೇಷ್ಠ ಮಾಡಿದ ಎಡವಟ್ಟಿನಿಂದ ಭಾಗ್ಯ ಮನೆಗೆ ನಿಜವಾಗ್ಲೂ ಕೂಡ ಆಘಾತ ತಂದಿರತಕ್ಕಂಥ ಒಂದು ಘಟನೆ ನಡೆದು ಹೋಗಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತನ್ನ ಹೊಸ ಬದುಕನ್ನು ಶುರು ಮಾಡ್ಕೊಂಡಿದ್ದಾರೆ, ಹೊಸ ಕೆಲಸವನ್ನು ಶುರು ಮಾಡ್ಕೊಂಡಿದ್ದಾರೆ. ಆದರೆ ಇದನ್ನು ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಕನಿಕಾಗೆ. ಹಾಗಾಗಿ ಬರ್ತಾರೆ, ಕಾಟ ಕೊಡ್ತಾರೆ, ವ್ಯಂಗ್ಯ ಮಾಡ್ತಾರೆ, ತುಂಬ ಡೌನ್ಫಾಲಲ್ಲಿ ಮಾತಾಡ್ತಾರೆ. ಹಾಗಂತ ಮಾತ್ರಕ್ಕೆ ಭಾಗ್ಯ ಕುಗ್ಗೋಗ್ತಾರ? ಖಂಡಿತ ಇಲ್ಲ. ಖಡಕ್ಕಾಗಿ ಡೈಲಾಗ್ ಹೊಡೆದಿದ್ದೆ ಕನ್ನಿಕಾಗೆ ಮಾತಲ್ಲೇ ಪಂಚ್ ಹಾಕಿ ಪಂಚರ್ ಹಾಕ್ಬಿಡ್ತಾರೆ. ಈ ಕಡೆ ನಿಜವಾಗ್ಲೂ ಕನ್ನಿಕಾ ನಾನು ನೋಡ್ಬಿಡ್ತೀನಿ ಹೇಗೆ ಬೆಳೆದು ಬಿಡ್ತೀಯಾ ಹಾಗೆ ಹೀಗೆ ಅಂತ ಹೇಳಿ ಅಲ್ಲಿ ಚಾಲೆಂಜ್ ಮಾಡಿ ಹೋಗ್ತಾ ಇದ್ರೆ, ನಿಮ್ಮಂಥವ್ರು ತುಳಿತಾ ಇದ್ರೆ ನಾನು ನಿಮ್ಮಂಥವ್ರನ್ನೆಲ್ಲ ತುಳಿದು ಮೇಲೆ ಬರ್ತಾನೆ ಇರ್ತೀನಿ ಅಂತ ಕೂಡ ಭಾಗ್ಯ ಕೂಡ ಖಡಕ್ಕಾಗಿ ಚಾಲೆಂಜನ್ನ ಅಕ್ಸೆಪ್ಟ್ ಮಾಡ್ತಾರೆ ಕೂಡ. ಇದರ ನಡುವೆ ಇಲ್ಲಿ ಸುನಂದವರಂತೂ ಭಾಗ್ಯಗೆ ಬೆಂಬಲ ಸೂಚಿಸೋದೇ ಇಲ್ಲ. ಯಾವಾಗಲೂ ಕೂಡ ನೆಗೆಟಿವ್ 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 ಕಮೆಂಟನ್ನೇ ಪಾಸ್ ಮಾಡ್ತಿರ್ತಾರೆ. Because ಗಂಡನಿಂದ ದೂರ ಆದೆ, ಅದಕ್ಕೆ ಇವತ್ತು ನೀನು ಇಂಥ ಬದುಕನ್ನು ನೋಡ್ತಾ ಇದೆಯಾ, ನೀನು ಏನು ಮಾಡಿದ್ರು ಕೈಗೆ ಹತ್ತೋದಿಲ್ಲ, ಎಷ್ಟೋ ಜನ ಏನೇನೋ ಮಾಡಿದ್ದಾರೆ, ಅವ್ರಿಗೆ ಕೈ ಹತ್ತದೇ ಇರೋ ಬಿಸ್ನೆಸ್ಸು ನಿನಗೆ ಹತ್ತತ್ತಾ, ಹಾಗೆ ಹೀಗೆ ಅಂತ ಮಾತನಾಡಿದಾಗ ಇಲ್ಲಿ ಅತ್ತೆ ಮಾವ ಭಾಗ್ಯಗೆ ಬೆಂಬಲವನ್ನು ಸೂಚಿಸ್ತಾರೆ, ಭಾಗ್ಯ ಜೊತೆಗಿರ್ತಾರೆ. ಇದರ ನಡುವೆ ತನ್ವಿ ಮಾಡ್ತಿರೋ ಕೆಲಸ ಅಷ್ಟಿಷ್ಟಲ್ಲ. ಕಾಲೇಜಿಂದ ಪರ್ಮಿಷನ್ ತೊಗೊಂಡು ಕಾಲೇಜವ್ರ ಜೊತೆ ಟ್ರಿಪ್ಗೆ ಹೋದರೆ ಓಕೆ, ಅದನ್ನು ಬಿಟ್ಟು ಫ್ರೆಂಡ್ಸೇ ಹುಡುಗಿರು ಟ್ರಿಪ್ಗೆ ಹೋಗ್ತೀವಿ, ರೆಸಾರ್ಟ್ಗೆ ಹೋಗ್ತೀವಿ, ಒಂದಿನ ಸ್ಟೇ ಮಾಡ್ತೀವಿ ಅಂತೆಲ್ಲ ಹೇಳಿ ಅದಕ್ಕೆ ಕಾನ್ಸರ್ಟ್ ಫಾರ್ಮ್ಗೆ ಸೈನ್ ಹಾಕಬೇಕು ಅಂತ ಅಮ್ಮ ಅಜ್ಜಿನ ಕೇಳಿದಾಗ ಅದಕ್ಕೆ ಇಡೀ ಮನೆ ಅಪೋಸ್ ಮಾಡುತ್ತೆ. ಆಗ ತಾಂಡವ್ ಖಂಡಿತ ಸೈನ್ ಹಾಕ್ತಾರೆ ಅಪ್ಪ ಅಂತ ಅಂದ್ಕೊಂಡು ಅಲ್ಲಿಗೆ ಹೋಗ್ತಾಳೆ. ಬಟ್ ತಾಂಡವ್ ಕೂಡ ಅದಕ್ಕೆ ಸುತಾರಾಮ್ ಒಪ್ಕೊಳ್ಳೋದಿಲ್ಲ. ಫಸ್ಟ್ ಟೈಮ್ ಅಪ್ಪನಾಗಿ ತನ್ನ ಕರ್ತವ್ಯವನ್ನು ಕರೆಕ್ಟಾಗಿ ಮಾಡಿದ್ರು ತಾಂಡವ್ ಅಂತ ಹೇಳ್ಬೋದು. ಇದರಿಂದ ತನ್ವಿಗೆ ಬೇಜಾರಾಗುತ್ತೆ. ತನ್ವಿ ಅನ್ಕೊಂಡಿದ್ಲು ಅಪ್ಪ ತುಂಬ ಮಾಡಿದ್ದಾರೆ, ಅಮ್ಮ ಅಜ್ಜಿ ಅರ್ಥ ಮಾಡ್ಕೊಳ್ದೇ ಇರೋದನ್ನ ಅಪ್ಪ ಅರ್ಥ ಮಾಡ್ಕೋತಾರೆ, ನನಗೆ ಕಾನ್ಸರ್ಟ್ ಫಾರ್ಮ್ಗೆ ಸೈನ್ ಹಾಕ್ತಾರೆ ಅಂತ. ಬಟ್ ಅದು ಉಲ್ಟಾ ಹೊಡೆಯುತ್ತೆ. ನಿಜವಾಗ್ಲೂ ತನ್ವಿಗೆ ಬೇಜಾರಾಗುತ್ತೆ. ಹಾಗಾಗಿ ಫ್ರೆಂಡ್ಸ್ ಹತ್ರ ನಾನು ಬರೋಕೆ ಆಗೋದಿಲ್ಲ ಅಂದಾಗ ಫ್ರೆಂಡ್ಸ್ ಎಲ್ಲ ನೀನು ಬರ್ದೇ ಇದ್ರೆ ಹೇಗೆ ಅಂದ್ಬಿಟ್ಟು ಒಂದು ಐಡಿಯಾನ ಕೊಡ್ತಾರೆ. ನಿಮ್ಮ ಶ್ರೇಷ್ಠ ಆಂಟಿ ಇದ್ದಾರಲ್ವ, ಅವ್ರು ತುಂಬ ಮಾಡಾಗಿದ್ದಾರೆ, ನಮ್ಮ ಮೈಂಡ್ ಸೆಟ್ಟನ್ನು ಅರ್ಥ ಮಾಡ್ಕೋತಾರೆ, ನೀನು ಅವ್ರ ಹತ್ರ ಹೋಗಿ ಕೇಳು, ಖಂಡಿತ ಅವರು ಸೈನ್ ಹಾಕ್ತಾರೆ, ಹೇಗೂ ನಿಮ್ಮ ಅಪ್ಪನ ವೈಫ್ ಅಲ್ವಾ ಅಂತ. ಹಾಗಾಗಿ ತನ್ವಿ ಕೂಡ ಇದು ಒಳ್ಳೆ ಐಡಿಯಾ ಅಂತ ಅನ್ಕೊಂಡಿದ್ದೆ, ಹೋಗ್ತಾಳೆ. ಶ್ರೇಷ್ಠ ಹತ್ರ ಕೇಳಿದಾಗ ನಿಜವಾಗ್ಲೂ ಕೂಡ ಇಲ್ಲಿ ಶ್ರೇಷ್ಠ ಸಿಗ್ನೇಚರ್ ಹಾಕ್ತಾರೆ. ಹಾಕಿದ್ದೆ, ತುಂಬ ಎಂಜಾಯ್ ಮಾಡ್ಕೊಂಡು ಬಾ ಅಂತ ಹೇಳಿದ್ದೆ, ಆಲ್ the best, ತುಂಬ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ಖುಷಿ ಖುಷಿಯಿಂದ ಹೋಗ್ಬಾ ಅಂತ ಹೇಳಿ ಜೊತೆಗೆ ಒಂದು ಹೊಸ ಡ್ರೆಸ್ಸನ್ನು ಕೂಡ ಕೊಟ್ಟು ಇದನ್ನೇ ಹಾಕ್ಕೋಬೇಕು ನೀನು ಅಂತ ಹೇಳಿ ಕಳಿಸ್ತಾರೆ. ತನ್ವಿಗಂತೂ ತುಂಬ ಖುಷಿ ಆಗ್ಬಿಡತ್ತೆ. ನೀವು ತುಂಬ ಚೆನ್ನಾಗಿ ನಮ್ಮನ್ನು ಅರ್ಥ ಮಾಡ್ಕೋತೀರಾ, ನೀವು ತುಂಬಾ ಮಾಡರ್ನ್ ಆಗಿ ಥಿಂಕ್ ಮಾಡ್ತೀರಾ ಅಂತ ಕೂಡ ಹೇಳ್ತಾರೆ. ಇದನ್ನೆಲ್ಲ ಯಾಕೆ ಶ್ರೇಷ್ಠ ಮಾಡ್ತಿದ್ದಾಳೆ ಅಂದರೆ ತನ್ವಿನ ಭಾಗ್ಯದಿಂದ ದೂರ ಮಾಡಬೇಕು, ತನ್ವಿನ ತನ್ನ ಹತ್ರ ಸೆಳ್ಕೋಬೇಕು, ಆಗ ಭಾಗ್ಯಗೆ ಸೋಲಾಗತ್ತೆ, ಭಾಗ್ಯ ಕುಸ್ತು ಹೋಗ್ಬಿಡ್ತಾಳೆ, ಅವಳ ಮೇಲೆ ನಾನು ಗೆಲುವನ್ನು ಸಾಧಿಸಬಹುದು ಅಂತ.
ಆದರೆ ತನ್ವಿಗೆ ಬೇಕಾಗಿರೋದೇನು? ತನ್ನ ಆಸೆ ಆಕಾಂಕ್ಷೆಗಳಿಗೆ ಯಾರು ಬೆಲೆ ಕೊಡ್ತಾರೆ, ಅವಳ ಒಂದು ಫೀಲಿಂಗ್ಸ್ಗೆ ಯಾರು ಅರ್ಥ ಮಾಡ್ಕೋತಾರೆ, ಅಷ್ಟೇ ಬೇಕಾಗಿರೋದು. ಕನ್ಸರ್ಟ್ ಫಾರ್ಮ್ಗೆ ಸಿಗ್ನೇಚರ್ ಆಗಿದ ತಕ್ಷಣ ಶ್ರೇಷ್ಠ ಇಷ್ಟ ಆದರೂ ಬಟ್ಟೆ ತೊಗೊಂಡ್ಲು, ವಾಪಸ್ ಬಂದು ಫ್ರೆಂಡ್ಸ್ಗೆಲ್ಲ ನಾನು ಬರ್ತೀನಿ ಅಂದು, ಬಟ್ ಮನೇಲಿ ಹೇಗೆ ಸುಳ್ಳು ಹೇಳೋದು ಅಂತ ಗೊತ್ತಾಗಲಿಲ್ಲ. ಆಗ ಫ್ರೆಂಡ್ಸೇ ಒಂದು ಐಡಿಯಾನ ಕೂಡ ಹೇಳ್ಕೊಟ್ಬಿಟ್ರು ತನ್ವಿಗೆ. ಅದೇ ಪ್ರಕಾರವಾಗಿ ತನ್ವಿ ಹೋಗಿದ್ದೆ, ನನಗೆ ಸ್ಪೆಷಲ್ ಕ್ಲಾಸ್ ಇದೆ ನಾಳೆ ಅಂದಾಗ ಹಬ್ಬದ ದಿನ ಯಾರು ಮಾಡ್ತಾರೆ ಅಂತ ಅಜ್ಜಿಗೆ ಆಶ್ಚರ್ಯ. ನಿಮ್ಮ ಕಾಲೇಜ್ ಟೀಚರ್ಗೆ ಕಾಲ್ ಮಾಡ್ಬಿಡ್ತೀನಿ ಅಂತ ಹೇಳಿ ಕುಸುಮ ಅವರು ಪ್ರೊಫೆಸರ್ಗೆ ಕಾಲ್ ಮಾಡೋಕೆ ಹೋಗ್ತಾರೆ, ಲೆಕ್ಚರರ್ಗೆ. ಆಗ ಇಲ್ಲಿ ತನ್ವಿ, ಅಯ್ಯೋ ಅಜ್ಜಿ ನಾವು ಹೋದರೆ ಹೋಗ್ಬೋದು, ಹೋಗಲಿಲ್ಲ ಅಂದರೆ ಇರ್ಬೋದು, ಅವರಂತೂ ತೊಗೊಂಡೇ ತಗೋತಾರೆ, ಯಾಕಂದರೆ ನಮ್ಮ ಬೇರೆ ಸಿಲೆಬಸ್ಗೆ ತೊಂದರೆ ಆಗಬಾರ್ದು ಅಂತ, ಇದು ನನ್ನ ಎಕ್ಸ್ಟ್ರಾ ಸಬ್ಜೆಕ್ಟ್ ಅಲ್ವಾ, ಅದಕ್ಕೋಸ್ಕರ ಹೋಗಿಲ್ಲ ಅಂದರೆ ನನಗೆ ಕ್ಲಾಸ್ ಮಿಸ್ ಆಗೋದು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಒಪ್ಕೋತಾರೆ. ಬಟ್ ಆ ಭಾಗ್ಯಗೆ ಅನುಮಾನ ಖಂಡಿತ ಕಾಡ್ತಾ ಇದೆ. ಬಟ್ ಕ್ಲಾರಿಟಿ ಇಲ್ಲದೆ ಇರೋದ್ರಿಂದ ಆಕೆ ಏನನ್ನ ಕೂಡ ಮಾತನಾಡ್ತಾರೆ. ಜೊತೆಗೆ ಈ ಕಡೆ ಭಾಗ್ಯಗೆ ಒಂದು ಆರ್ಡರ್ ಬರುತ್ತಾ. ಆ ಆರ್ಡರ್ ಬಂದಿದ್ದು ತಾಂಡವ್ ಆಫೀಸಿಂದ. ಬಟ್ ಭಾಗ್ಯಗೆ ಗೊತ್ತಿಲ್ಲ, ಮನೆ ಊಟ ಬೇಕಿತ್ತು ಅಂತ ನಾಲ್ಕು ಊಟಕ್ಕೆ ಆರ್ಡರ್ ಮಾಡ್ತಾರೆ. ಎಲ್ಲಿ ಏನು ಅಂತ ಲೊಕೇಶನ್ ಕೇಳಿದಾಗ ಗೊತ್ತಾಗುತ್ತೆ ತಾಂಡವ್ ಆಫೀಸ್ ಅಂದ್ರೆ. ಏನು ಮಾಡೋದು ಅಂತ ಭಾಗ್ಯ ಯೋಚನೆ ಮಾಡ್ತಾರೆ. ತದನಂತರ ತನ್ನ ಕರ್ತವ್ಯ ಮುಖ್ಯ ಅಂತ ಹೇಳಿ ಇಲ್ಲಿ ಭಾಗ್ಯ ಸರಿ ಆಯಿತು ಅಂತ ಹೇಳ್ತಾರೆ. ಅಲ್ಲಿ ಧರ್ಮ ಅಂಕಲ್ ಕೂತಿರ್ತಾರೆ. ಅಲ್ಲಿ ಏನಾಯ್ತಮ್ಮ, ಯಾಕೆ ಒಂದು ರೀತಿ ಇದೆಯಾ, ಆರ್ಡರ್ ಬಂದಿದ್ದಕ್ಕೆ ಖುಷಿ ಪಡಬೇಕಲ್ವಾ ಅಂತ ಮಾವ ಕೇಳಿದಾಗ, ಅದು ಮಾವ ಆರ್ಡರ್ ಬಂದಿದ್ದು ನಿಮ್ಮ ಮಗನ ಆಫೀಸಿಂದ ಅಂದಾಗ ನಿಜವಾಗ್ಲೂ ಧರ್ಮ ಅಂಕಲ್ಗೂ ಶಾಕ್ ಆಗುತ್ತೆ. ಹೌದಮ್ಮ, ನಿನಗೆ ಬೇಕು ಅಂದರೆ ಆರ್ಡರ್ನ ಪ್ಲೀಸ್ ಅಲ್ಲಿ ಸರ್ವ್ ಮಾಡು, ಇಲ್ಲಾಂದರೆ ಬೇಡ, ಸರ್ವಿಸ್ ಕೊಡಬೇಡ ಅಂತ ಹೇಳಿದಾಗ, ಇಲ್ಲ ಮಾವ, ಇದು ನನ್ನ ಕುಟುಂಬನ ಕೈ ಹಿಡ್ದಿದೆ, ಆ ಒಂದು ಕೆಲಸಕ್ಕೆ ನಾನು ಪ್ರಾಮಾಣಿಕವಾಗಿರಬೇಕೇ ಹೊರತು ಸಂಬಂಧನೇ ಕಳ್ಸೋದವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ನನ್ನ ಕರ್ತವ್ಯದಿಂದ ನಾನು ಹಿಂದೆ ಸರಿಯೋದಿಲ್ಲ, ನಾನು ಖಂಡಿತವಾಗ್ಲೂ ಆ ಒಂದು ಆರ್ಡರ್ನ ಸರ್ವ್ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ತೀರ್ಮಾನ ಮಾಡ್ಕೋತಾರೆ. ಅದೇ ರೀತಿಯಾಗಿ ಭಾಗ್ಯ ಆಫೀಸ್ಗೆ ಹೋಗ್ತಾರೆ. ತಾಂಡವ ಗೊತ್ತೇ ಇಲ್ಲ ಭಾಗ್ಯ ಅಲ್ಲಿಗೆ ಬಂದಿರತಕ್ಕಂಥದ್ದು. ಅದೇ ಆಫೀಸ್ನಲ್ಲಿ ಇರ್ತಕ್ಕಂಥ ಅವರ ಕೊಲೀಗ ಆರ್ಡರ್ನ ಪ್ಲೇಸ್ ಮಾಡಿರ್ತಾರೆ. ಹಾಗಾಗಿ 4 ಊಟನ ತೊಗೊಂಡು 30 ರೂಪಾಯಿ ಅಂತ 120 ರೂಪಾಯಿನ ಕೂಡ ಕೊಡ್ತಾರೆ. ನಂಗೆ ನಿನ್ನೆ ತಾನೇ ಆಫೀಸಿಗೆ ಬಂದು ಜಾಯ್ನ್ ಆದೆ, ಇಲ್ಲಿ ಮಸಾಲೆ ತುಂಬ ಜಾಸ್ತಿ ಆಗಿದೆ, ತುಂಬ ಆರೋಗ್ಯಕ್ಕೆ ಹಾನಿ ಆಗುತ್ತೆ, ಹೆಲ್ತ್ ಅಪ್ಸೆಟ್ ಆಗ್ತದೆ, ಅದೇ ಕಾರಣಕ್ಕೆ ಮನೆ ಊಟ ಸಿಗುತ್ತೆ ಅಂತ ಗೊತ್ತಾಯಿತು, ಅದಕ್ಕೆ ಆರ್ಡರ್ ಮಾಡಿದೆ. ನೀವು ಇಲ್ಲೇ ಬಂದು ತಂದು ಕೊಡ್ತೀರಾ ಪ್ರತಿದಿನ ಅಂದಾಗ ಖಂಡಿತವಾಗ್ಲೂ ನಾನೇ ಬಂದು ನಿಮಗೆ ತಂದು ಕೊಡ್ತೀನಿ, ಲಂಚ್ ಬಾಕ್ಸನ್ನು ಕೂಡ ನಾನೇ ತೊಗೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿ ಅವ್ರಿಗೆ ಖುಷಿ ಆಗುತ್ತೆ. ಜೊತೆಗೆ ಮಸಾಲೆ ಪದಾರ್ಥ ಎಲ್ಲ ಜಾಸ್ತಿ ಇಲ್ಲ ಅಲ್ವಾ ಅಂದಾಗ, ನಮ್ಮ ಮನೆಗೆ ಏನು ಮಾಡ್ತೀವೋ ಅದನ್ನೇ ನಿಮಗೂ ಕೂಡ ಮಾಡ್ತೀವಿ, ನಮ್ಮ ಮಾವಂಗೆ ಜಾಸ್ತಿ ಮಸಾಲೆ ಇರಬಾರ್ದು, ನಮ್ಮ ಅತ್ತೆಗೆ ಉಪ್ಪು ಕಡಿಮೆ ಇರಬೇಕು, ನನ್ನ ಮಕ್ಕಳಿಗೆ ಮಸಾಲೆ ಇರಬೇಕು, ಎಲ್ಲ ಹದವಾಗೆ ಮಾಡ್ತೀವಿ, ನಮ್ಮ ಮನೆಗೆ ಏನು ಮಾಡ್ತೀವೋ ನಿಮಗೂ ಅದನ್ನೇ ತಂದು ಕೊಡ್ತೀವಿ ಅಂತ ಭಾಗ್ಯ ಹೇಳ್ತಾರೆ. ಜೊತೆಗೆ ಒಂದಷ್ಟು ಪಾಂಪ್ಲೆಟ್ಸನ್ನು ಕೊಟ್ಟು ನಿಮ್ಮ ಒಂದು ಆಫೀಸ್ ಕೊಲೀಗ್ಸ್ಗೂ ಕೂಡ ಕೊಟ್ಬಿಡಿ ಅಂತ ಹೇಳಿ ಹೋಗ್ತಾರೆ. ಅಲ್ಲಿ ಅದೇ ಒಂದು 4 ಊಟದಲ್ಲಿ ಒಂದು ಊಟ ಮತ್ತೊಬ್ಬರು ಕೂಡ ಆರ್ಡರ್ ಮಾಡಿರ್ತಾರೆ, ಅವ್ರು ತಗೋತಾರೆ. ಬಟ್ ಅಷ್ಟರಲ್ಲಿ ಅವ್ರ ಹೆಂಡತಿ ಕಾಲ್ ಮಾಡಿ ಮನೆಗೆ ಬರಬೇಕು ಊಟಕ್ಕೆ ಅಂದಾಗ ಶ್ರೇಷ್ಠ ಕೊಟ್ಟು ಇದನ್ನು ಗೌರವ್ ಅವರಿಗೆ ತಲುಪಿಸ್ಬಿಡಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಮನೆ ಊಟನ ಹೀಗಿರ್ಬೋದು ಈ ಊಟ ಅಂತ ಓಪನ್ ಮಾಡ್ತಾಳೆ ಶ್ರೇಷ್ಠ. ರುಚಿಯಾಗಿರುತ್ತೆ, ಸ್ಮೆಲ್ ಅಂತೂ ಆಸಮ್ ಆಗಿರುತ್ತೆ. ಈ ಕಡೆ ತಾಂಡವ್ಗಂತೂ ಲಂಚ್ ಆ ಟೈಮ್ ಅಂದ್ರೇ ಗಾಬರಿ ಆಗ್ತದೆ. ಮೊದಲೆಲ್ಲ ಲಂಚ್ ಟೈಮ್ ಅಂದರೆ ತುಂಬ ಕಾತರಿಕೆಯಿಂದ ಭಾಗ್ಯ ಊಟ ಮಾಡೋಣ ಅಂತ ಅನ್ನಿಸ್ತಿತ್ತು. ಈಗ ಶ್ರೇಷ್ಠ ಮಾಡೋ ಊಟಕ್ಕೆ ಯಾಕಪ್ಪ ಲಂಚ್ ಬ್ರೇಕ್ ಬೇಕು ಅನ್ಸುತ್ತಲ್ಲ.
ಅಂತ ತಾಂಡವ್ ಅನ್ಕೋತಾರೆ. ಆ ಟೈಮ್ಗೆ ಸರಿಯಾಗಿ ಶ್ರೇಷ್ಠ ಅಲ್ಲಿಗೆ ಬರ್ತಾಳೆ. ಶ್ರೇಷ್ಠ ಬಂದಿದ್ದೆ ಇಲ್ಲಿ ತಾಂಡವ ಮನೆಯಿಂದ ಊಟ ಮಾಡ್ಕೊಂಡು ಬಂದಿದ್ದೀನಿ ತಗೋ ಅಂದಾಗ, ಊಟನ ಅಂದಾಗ ನಿನಗೋಸ್ಕರ ಕಷ್ಟಪಟ್ಟು ಬೆಳಗ್ಗೆನೂ ಮಾಡಿದ್ದೆ ತಿನ್ನಲಿಲ್ಲ, ಈಗಲೂ ತಿನ್ನಲ್ವಾ ಅಂತ ಬೇಜಾರು ಮಾಡ್ಕೊಂಡಾಗ ಟೇಸ್ಟ್ ನೋಡ್ತೀನಿ ಅಂತ ನೋಡ್ತಾರೆ. ಸೂಪರ್ವಾಗಿರುತ್ತೆ. ಡೌಟ್ ಬರುತ್ತೆ ನೀನಾ ಮಾಡಿದ್ದು ಅಂತ ತಿಂತಾರೆ, ಸಖತ್ತಾಗಿದೆ ಅಂತಾರೆ. ತದನಂತರ ಅದನ್ನು ತಾನೇ ಮಾಡಿರೋದು ಅನ್ಕೋತಾಳೆ ಭಾಗ್ಯ. ಅಷ್ಟು ವರ್ಷಗಳ ಕಾಲ ಭಾಗ್ಯ ಕೈ ರುಚಿ ತಿಂದಿರೋ ತಾಂಡವ್ಗೆ ಭಾಗ್ಯ ಅಡುಗೆನೇ ಟೇಸ್ಟನ್ನೇ ಕಂಡು ಹಿಡಿಯೋಕ್ಕಾಗೋದಿಲ್ಲ, ಇದು ವಿಪರ್ಯಾಸ ಅಂತ ಹೇಳ್ಬೋದು. ತದನಂತರ ಯುಗಾದಿ ಹಬ್ಬದ ಸಂಭ್ರಮ ಮನೆಯಲ್ಲಿ ಮನೆ ಮಾಡಿದ. ಈ ಕಡೆ ತನ್ವಿ ಸ್ಪೆಷಲ್ ಕ್ಲಾಸ್ಗೆ ಹೋಗ್ತಿದ್ದಾಳೆ. ಹೋಗೋಕ್ಕೂ ಮುನ್ನ ಬೇವು ಬೆಲ್ಲ ತಿನ್ನಿಸಿ ಕಳಿಸ್ತಾರೆ. ಆ ಕಡೆ ಶ್ರೇಷ್ಠ ಇನ್ನೂ ಮಲ್ಕೊಂಡಿದ್ದಾಳೆ. ಇದರಿಂದ ತಾಂಡವ್ಗೆ ಕೋಪ ಬರುತ್ತೆ. ಹಬ್ಬದನ್ನ ಕೂಡ ಈ ರೀತಿ ಮಲ್ಕೊಂಡಿದ್ಯಲ್ಲ ಶ್ರೇಷ್ಠ ಅಂತ ಹೇಳ್ತಿದ್ದಾಗೆ, ಒಂದು ನಿಮಿಷ ತಾಂಡವ್, ಬೇಗ ಎದ್ದು ರೆಡಿ ಆಗಿಬಿಡ್ತೀನಿ, ಎಲ್ಲಾನು ಕೂಡ ಅರೇಂಜ್ ಮಾಡಿಬಿಡ್ತೀನಿ, ಇಬ್ಬರು ಕೂಡ ಒಳ್ಳೆ ರೀತಿಯಲ್ಲಿ ಹಬ್ಬ ಆಚರಿಸೋಣ ಅಂತ. ಈ ಕಡೆ ಭಾಗ್ಯ ಗುಂಡಣ್ಣಂಗೆ, ಅತ್ತೆ ಮಾವಂಗೆ, ಹಾಗೆ ಸುಂದ್ರಿ ಪೂಜಾಗೆ ಎಲ್ರಿಗೂ ಕೂಡ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತಿದ್ದಾರೆ. ಎಣ್ಣೆ ಸ್ನಾನದ ಜೊತೆಗೆ ಮಸ್ತಾಗಿ ಹಬ್ಬದ ಸಂಭ್ರಮ ನಡೀತಾ ಇದೆ ಭಾಗ್ಯ ಮನೆಯಲ್ಲಿ. ಈ ಕಡೆ ಶ್ರೇಷ್ಠ ತಾಂಡವ್ಗೆ ಎಣ್ಣೆ ಹಾಕ್ತಾ ಇದ್ರೆ ತಾಂಡವ್ಗೆ ಬೇಕೇ ಆಗಿಲ್ಲ ಅನ್ನಿಸ್ತದೆ. ಭಾಗ್ಯ ಮಾಡ್ತಿದ್ರೆ ಮಸಾಜಲ್ಲಿ ಕುತ್ಕೋಬೇಕು ಅನ್ನಿಸ್ತಿತ್ತು. ಇಲ್ಲಿ ಶ್ರೇಷ್ಠ ತಗೊಂಡು ದಪ ದಪ ಅಂತ ಬಡೀತಿದ್ದಾರೆ. ಇದು ಎಲ್ಲಿದ್ರೆ ನಡುವೆ ತನ್ವಿ ಹಬ್ಬನ ಬಿಟ್ಟು ರೆಸಾರ್ಟ್ಗೆ ಹೋಗಿದ್ದಾಳೆ. ಮನೇಲಿ ಯಾರಿಗೂ ಗೊತ್ತಿಲ್ಲ. ಏನೋ ಒಂದು ಎಡವಟ್ಟು ಮಾಡ್ಕೋತಿದ್ದಾರೆ ಹೆಣ್ಮಕ್ಳು. ಖಂಡಿತ ಅಲ್ಲಿ ಅಪಾಯ ಸಂಭವಿಸ್ತದೆ. ಹಬ್ಬದ ದಿನಾನೇ ಇಲ್ಲಿ ಭಾಗ್ಯಗೆ ಆಘಾತಕಾರಿ ವಿಷಯ ಖಂಡಿತ ಬಂದೇ ಬರುತ್ತೆ ಅಂತ ಹೇಳ್ಬೋದು. ಬಟ್ ಇದಕ್ಕೆಲ್ಲ ಕಾರಣ ಆಗಿದ್ದು ಶ್ರೇಷ್ಠ. ಶ್ರೇಷ್ಠ ಒಂದು ಕುತಂತ್ರದಿಂದ ಮನೆಯಲ್ಲಿ ಹಬ್ಬದ ಸಂಭ್ರಮನೇ ಹಾಳಾಗ್ತದೆ. ಹಾಗಿದ್ರೆ ಮುಂದೆನಾಗುತ್ತೆ ಮುಂದಿನ.